ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಎಸ್, ನಾನಿದು ತುಂಬ ಹಿಂದೆ ಒಂದು ಸುಮಾರು ಹಿಂದಿನ ವ್ಲಾಗಲ್ಲಿ ನಾನು ಈ ಸ್ಯಾರಿ ತೋರಿಸಿದ್ದು ಕೊಲ್ಯಾಬ್ರೇಷನ್ಗೆ ಬಂದಿದೆ ಅಂತ, ಲಿಬಾಸ್ ಕಲೆಕ್ಷನ್ ಅಂತ ಇದೆ. ಸೊ ಆ ಪೇಜ್ ಸ್ವಲ್ಪ ಎದುರುಗಡೆ ಡಿಸ್ಟರ್ಬೆನ್ಸು, ಅಲ್ಲಿ ಕಾರ್ಪೆಂಟರ್ ವರ್ಕ್ ನಡೀತಾ ಇದೆ, ಸೊ ಅದರಿಂದ ಸ್ವಲ್ಪ ಸೌಂಡ್ ಜಾಸ್ತಿ ಇದೆ. ಆ ಸ್ಯಾರಿ ಚೆನ್ನಾಗಿದೆ, ಲೈಟ್ ವೆಯ್ಟ್, ಮತ್ತು ಇಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ ಬ್ಲೌಸಿಗೆ, ಚೆನ್ನಾಗಿ ಕಾಣ್ತಾ ಇದೆ. ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ, ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದರು. ಅಥರ್ವನ್ ಇವತ್ತು ಸ್ಕೂಲಿಗೆ ಕಳಿಸ್ದೆ ಹೋಗಲ್ಲ ಅಂತ ಹಠ ಮಾಡ್ತಾ ಇದ್ದ. ತ್ರೀ ಡೇಸಿಂದ ಮನೇಲಿದ್ನಲ್ಲ, ಇವತ್ತು ಹೋಗಲ್ಲ ಅಂದ, ಆಮೇಲೆ ಹಂಗೆ ಹೋದ. ಇನ್ನು ನಾವು ಸ್ವಲ್ಪ ಹೊರಗೆ ಹೋಗೋದಿದೆ. ನಾನು ಕೊಲ್ಯಾಬ್ರೇಷನ್ ಮಾಡೋದಿತ್ತಲ್ಲ, ತುಂಬ ದಿನ ಆಗಿತ್ತು. ಸ್ಟಿಚಿಂಗ್ ಆಗಿದ್ರು ಕೂಡ ನಾನು ವೇರ್ ಮಾಡೋಕ್ಕೆ ಆಗಿರಲಿಲ್ಲ, ಏನೋ ಆಸಕ್ತಿನೇ ಇರಲ್ಲ, ಬೇಜಾರು, ಯಾರು ರೆಡಿ ಆಗ್ತಾರೆ ಅಂತ ಅನಿಸ್ತಿರುತ್ತೆ. ಹಂಗಾಗಿ ರೆಡಿನೇ ಆಗಿರಲಿಲ್ಲ, ನಾನು ಕೊಲ್ಯಾಬ್ ಮಾಡೇ ಇರಲಿಲ್ಲ. ಇವತ್ತು ಹಾಕೊಳ್ಳೋಣ, ಇನ್ನೂ ಎಷ್ಟು ದಿನ ಪಾಪ ಅವ್ರು ಕಳಿಸಿ ತುಂಬ ದಿನ ಆಗಿತ್ತು. ಸ್ಟಿಚಿಂಗ್ ಆಗಿ ಆಲ್ರೆಡಿ ಒಂದು ತ್ರೀ ಫೋರ್ ಡೇಸ್ ಆಗಿತ್ತು, ಬಟ್ ನನಗೆ ಹಾಕೊಳ್ಳೋದಕ್ಕಾಗಿರಲಿಲ್ಲ. ಮತ್ತು ಈ ಮುತ್ತಿನೊಲೆ ಮುತ್ತಿನ ಚುಮ್ಕಿ ಕೂಡ ಹಾಕ್ಕೊಂಡೆ, ಕಳಿಸಿದ್ರು ಅಂತ ಹೇಳಿದ್ನಲ್ಲ, ಸೊ ಇದನ್ನು ಹಾಕೊಂಡೆ, ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ಈಗ ಒಂದೆರಡು ರೀಲ್ಸ್ ಮಾಡಿದ್ದಾಯಿತು, ಚೇಂಜ್ ಮಾಡ್ಕೊಬೇಕು. ವ್ಲಾಗ್ ಶುರು ಮಾಡಿದ್ದೀನಿ, ಈಗ ಸ್ವಲ್ಪ ಹೊರಗಡೆ ಹೋಗಿ ಬರೋದಿದೆಯಲ್ಲ ಆ ಕೆಲಸ, ಅಥರ್ವ ಬರೋಷ್ಟ್ರಲ್ಲಿ ಹೋಗಿ ಮುಗಿಸ್ಕೊಂಡು ಬರೀ. ಇವತ್ತು ಮೋಡನೇ ಇದೆ ನನಗೆ. ನಮ್ಮದು ಟೆರೆಸ್ ಮೇಲೆ ಅದು ಮಡ್ಡಿ ಮಾಡ್ತಾರಲ್ಲ, ಅದನ್ನ ಮಾಡ್ತಾ ಇದಾರಂತೆ, ಇಲ್ಲಿಂದ ಕಾಣುತ್ತೆ, ಎಲ್ಲ ಟೆರೆಸ್ ಮೇಲೆ ಇದ್ರು. ಆ ಕೆಲಸ ನಡೀತಾ ಇದೆ. ಮಳೆ ಬರ್ದೇ ಇದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಐತೆ ನನಗೆ. Naveen ಆಫೀಸ್ಗೆ ಹೋಗಿದ್ದಾರೆ, ಬರ್ತೀನಿ ಅಂತ ಅಂದಿದ್ದಾರೆ, ಅವ್ರು ಬರೋಷ್ಟ್ರಲ್ಲಿ ರೆಡಿ ಇರೋ ಅಂದರು. ನಾನೀಗ ನೀನು ಪೂಜೆ ಮಾಡೋದಕ್ಕೆ ನಿಂತಿದ್ಯಾ, ನಾನು ಅಡ್ಡ ಇದ್ದೀನಿ ಅಂತ ಹೋಗಮ್ಮ. ಸೊ ಅವರು ಬರೋ ತನಕ ನಾನು ಕೊಲ್ಯಾಬ್ ಮುಗಿಸ್ಬಿಡೋಣ ಅಂತ ಮುಗಿಸ್ದೆ. ಈಗ ಡ್ರೆಸ್ ಚೇಂಜ್ ಮಾಡ್ಕೋತೀನಿ, ಸ್ಯಾರಿ ಎಲ್ಲ ಏನು ಹಾಕ್ಕೊಂಡೋಗಲ್ಲ. ಸೊ ಸ್ವಲ್ಪ ಬ್ಯಾಂಕ್ ಈ ಥರ ಕೆಲಸ ಇರೋದ್ರಿಂದ ಅಲ್ಲಿಗೆ ಸ್ಯಾರಿ ಎಲ್ಲ ಏನಕ್ಕೆ, ಜಸ್ಟ್ ಕೊಲ್ಯಾಬ್ರೇಷನ್ಗೋಸ್ಕರ ನಾನು ಹಾಕ್ಕೊಂಡಿದ್ದಿದ್ದು ಅಷ್ಟೇ. ಈಗ ಹೋಗಬೇಕು, ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ತೀನಿ. ಬಟ್ ಚೆನ್ನಾಗಿ ಕಾಣ್ತೈತೆ ಇಯರಿಂಗ್ಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮುತ್ತಿನೋಲೆ ಮುತ್ತಿನ ಚುಮ್ಕಿ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಕ್ಯೂಟ್ ಕ್ಯೂಟಾಗಿ. ಇನ್ನೂ ರೇಷ್ಮೆ ಸೀರೆಗಳಿಗೆಲ್ಲ ಹಾಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇದಕ್ಕೆ ನಾನು ನಮ್ಮನೇಲಿ ಇದೆಯಲ್ಲ ಸರ ಅದೆಲ್ಲ, ಅದನ್ನೆಲ್ಲ ಯಾರು ಹಾಕ್ಕೊಂತಾರೆ, ಬೇಜಾರು, ನಂಗೆ ಆಸಕ್ತಿನೇ ಇಲ್ಲ ಸರ ಹಾಕೊಳ್ಳೋದು, ಬಳೆ ಹಾಕೊಳ್ಳೋದು, ಅದೆಲ್ಲ ಏನೂ ಇಂಟ್ರೆಸ್ಟ್ ಇಲ್ಲ. ಪಾಪ ಕೊಲ್ಯಾಬ್ ಮಾಡಬೇಕಲ್ಲ, ಸ್ಯಾರಿ ಕಳ್ಸಿದ್ದಾರೆ ಅಂತ ಅಂದ್ಬಿಟ್ಟು ಹಾಕೊಂಡು ಮಾಡಿದೆ. ಹಾಯ್ ಗುಣ, ಸ್ಕೂಲ್ಗೆ ಹೋಗಿದ್ರಾ? ಅಜ್ಜಿ, ಅದು ಯಾರದು?
ಕೆಳಗೆ ಸಿಗಿಸ್ಕೊಡ್ತಾವ್ರೆ ಜಾಗ.
Hello baby.
ಹಲೋ ಬೇಬಿ, ಸುಸ್ತಾಗ್ಬಿಟ್ಟಿದ್ದೀರಾ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ? ಅದ್ಯಾಕೆ ಬಂದ ತಕ್ಷಣ ಅಡುಗೆ ಮನೆಗೆ ಹೊಡೈತ್ಯಾ? ಬಂದ ತಕ್ಷಣ ಏನಕ್ಕೆ ಅಡುಗೆ ಮನೆಗೆ ಹೊಡೈತ್ಯಾ? ಅನ್ನ ಅನ್ನ ಹೋಗು, ಫ್ರೆಶ್ ಅಪ್ ಆಗ್ಬಿಟ್ ಬಾ.
ಕೈ ಕಾಲು ಮುಖ ತೊಳ್ಕೊ.
ನಾವು ಹೊರಗಡೆ ಹೊರಟಿದ್ದೀವಿ ಅಂತ ಹೇಳಿದ್ನಲ್ಲ, ಹೋಗೋಕ್ಕಿಂತ ಮುಂಚೆ ಮನೆ ಹತ್ರ ಏನು ಕೆಲಸ ನಡೀತಾ ಇದೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ಈಗ ನೋಡಿ ಗೇಟ್ಗೆಲ್ಲ ಪೇಂಟ್ ಆಗಿದೆ, ಮತ್ತು ಕಲರ್ ಸೆಲೆಕ್ಷನ್ ಮಾಡೋದಕ್ಕೆ ಸ್ಯಾಂಪಲ್ ಪೇಂಟ್ನ ಮಾಡಿದರು. ಸೊ ನಮ್ಮದು ಎಲಿವೇಷನಲ್ಲಿರೋ ಪ್ರಕಾರ ಗ್ರೇ ಮತ್ತು ಇನ್ನೊಂದು ವೈಟ್, ಅದು ಯಾವುದೋ ವೈಟ್ ಹೇಳ್ತಾರೆ, ನನಗೆ ಅದು ನೇಮೆಲ್ಲ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಆ ಸ್ಯಾಂಪಲ್ ಪೇಂಟ್ ಮಾಡಿದರು, ಚೆನ್ನಾಗಿ ಕಾಣ್ತಿದ್ಯಾ ಏನು ಅಂತ ನಾನು ನವೀನ್ ಇಬ್ಬರು ನೋಡ್ತಾ ಇದ್ವಿ. ಇನ್ನು ಒಳಗಡೆ ಇವತ್ತು ಟಿ ವಿ ಯೂನಿಟ್ ಕಂಪ್ಲೀಟಾಗಿ ರೆಡಿ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ ಆ ಕಲರ್ ಕಾಂಬಿನೇಷನು. ಸುಮಾರು ಕೆಲಸಗಳು ಏನಾಗುತ್ತೆ ಅಂದರೆ ನಾಳೆಗೆ ನಾಳೆ ಅಷ್ಟರಲ್ಲಿ ಇವರು ಕೆಲಸ ಮುಗಿಸಿ ಹೊರಡ್ತಾರೆ. ಅದಾದಮೇಲೆ ಮಾಡ್ಯುಲರ್ ಅವರು ಬಂದು ಕೆಲಸನ ಶುರು ಹಚ್ಕೊಳ್ಳೋವಂಥದ್ದು ಕೆಲಸ ಆಗ್ತಾ ಇದೆ. ಇನ್ನೂ ಜಾಸ್ತಿ ಏನು ನಮಗೆ ಸಮಯ ಇಲ್ಲ, ದಿನಗಳಂತೂ ಒಂದಾದಮೇಲೆ ಒಂದು ದಿನ ಕಳೆದು ಹೋಗ್ಬಿಡುತ್ತೆ. ನಾನು ಚೆನ್ನಾಗಿದೆ ಅಲ್ವಾ ಅಂತ ಫೀಲ್ ಮಾಡ್ತಾಯಿದ್ದೆ. ಅದ್ರ ಮಧ್ಯೆ ಇನ್ನೂ ಅದು ಗೋಲ್ಡ್ ಕಲರಲ್ಲಿ ಒಂದು ಇದು ಬರುತ್ತೆ, ಲೈನಲ್ಲಿ ಟೇಪ್ ಥರ ಬರುತ್ತೆ. ಇನ್ನು ಇಲ್ಲೆಲ್ಲ ಕಿಚನ್ ಹತ್ರ ಮತ್ತು ಪೂಜಾ ರೂಮ್ ಹತ್ರ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ಕೊತಾ ಇದ್ರು, ನಾವು ನೋಡ್ತಾ ಇದ್ವಿ. ಇದನ್ನು ನೋಡ್ಕೊಂಡು ಹೋಗೋಣ ಹೇಗಿದ್ರು ಹೊರಗಡೆ ಅಂತ ಅಂದ್ಬಿಟ್ಟು ನಾನು ಮನೆ ಹತ್ರ ಬಂದೆ. ನಾನು ಮನೆ ಹತ್ರ ತುಂಬ ಹೊತ್ತೇನು ಟೈಮ್ ಸ್ಪೆಂಡ್ ಮಾಡಲ್ಲ, ಬರ್ತೀನಿ ಒಂದು ಐದು ನಿಮಿಷ ಹತ್ತು ನಿಮಿಷ ನೋಡ್ತೀನಿ, ಹೊರಟ್ಬಿಡ್ತೀವಿ. S P K modular system ಅವ್ರ ಹತ್ರನೇ ನಾವು ಕೆಲಸ ಮಾಡಿಸ್ತಿರೋವಂಥದ್ದು ಇಂಟೀರಿಯರ್ ವರ್ಕು. ಸೊ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲೇ ಅವರು ಆಲ್ಟಾಗಿ ಕೆಲಸ ಮಾಡ್ತಿರೋವಂಥದ್ದು. ನಮ್ಮ ಅಕ್ಕ ಭಾವನೂ ಹಾಗೆ ಮನೆಗೆ ಬಂದಿದ್ರಲ್ಲ, ಅವರು ಕೂಡ ಮನೆ ನೋಡೋದಕ್ಕೆ ಅಂತಲೇ ಬಂದಿದ್ದರು. ಈಗ ಹೊರಟ್ವಿ.
ಸೊ ಮಳೆ ಶುರು ಆಯ್ತು, ನಾವು ಹೊರಟ್ವಿ. ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ, ಹಾ ಸಣ್ಣ ಸಣ್ಣ ಹನಿ ಆಗ್ತಾ ಇದೆ, ಹೊರ್ಟೋಗುತ್ತೆ ಮಳೆ, ಹೊರಟೋಗುತ್ತೆ.
ಅಂತ ಏನು ದೊಡ್ಡ ಮಳೆ ಅಲ್ಲ, ಬಿಸಿಲು ಮಳೆ, ಬಿಸಿಲಿದೆ ಆ್ಯಕ್ಚುಲಿ. ಹ್ಞೂ
ನಾವು ಅದೇ ಹೊಸ ಮನೆ ಹತ್ರ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ನೋಡ್ಕೊಂಡು ಇಂಟೀರಿಯರ್ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅದನ್ನ ನೋಡ್ಕೊಂಡು ನಾವೀಗ invitation ಕಾರ್ಡ್ ಮೊನ್ನೆ ಪ್ರಿಂಟ್ ಕೊಟ್ಟಿದ್ವಲ್ಲ, ರೆಡಿ ಆಗ್ಬಿಟ್ಟಿದೆ. ಆಕ್ಚುಲಿ ಇನ್ನೂ ಟೈಮ್ ಇದೆ, ಬೇಜಾನ್ ಟೈಮ್ ಇದೆ ಆಯ್ತಾ, ಬಟ್ ಇನ್ವಿಟೇಷನ್ಸ್ ರೆಡಿ ಮಾಡಿ ಇಟ್ಕೊಬಿಟ್ಟಿದೀವಿ.
ಆ್ಯಕ್ಚುಲಿ ಏನಪ್ಪ ಅಂದರೆ ಇಂಟೀರಿಯರ್ ಬಗ್ಗೆ ಇನ್ನೊಂದು ಹೇಳಬೇಕು ಅಂದರೆ, ನಾವು ಹಿಂಗೆ ಮಾಡಿ ಹಂಗೆ ಮಾಡಿ ಏನು ಹೇಳಂಗಿಲ್ಲ. ಅವರೇ ಎಲ್ಲ ವಾಲ್ಗೂ ಅವ್ರು ಪೇಸ್ಟ್ ಮಾಡಿಬಿಟ್ಟಿದ್ದಾರೆ ಅದನ್ನ ಪಿಕ್ಚರ್ಸ್ನ.
ಅವ್ರಿಗೆ ಗೊತ್ತು, ಅದೇ ತರ ಅವ್ರು ಮಾಡ್ಕೊಂಡು.
ಇಲ್ಲಿ ಇದೇ ಬರಬೇಕು, ಅದೇ ಬರಬೇಕು, ಏನು ಚೇಂಜಸ್ ಆಗಬಾರ್ದು ಅಂತ. ಸೊ ಅದ್ರ ಮೇಲೆ ವರ್ಕ್ ಮಾಡ್ತಾರೋರ್ಗೆ ನಾವೇನು ಹೇಳಂಗಿಲ್ಲ. ಸೊ ಅಲ್ಲಿ ನೋಡಿ ಅವ್ರು ಏನು ಮಾಡಬೇಕು ಅದನ್ನ ಮಾಡಿ.
ನಾವೇನಿಲ್ಲ, ಒಂದ್ ಒಂದ್ ಸಂಜೆ ಒಂದ್ಸಲ ವಿಸಿಟ್ ಮಾಡಿ. ಈಗ ಆಲ್ಮೋಸ್ಟ್ ಇದು ಗಾರೆ ಅವ್ರ ಕೆಲಸ ಕಂಪ್ಲೀಟ್ ಆಗಿ ಮುಗ್ದೋಗಿದೆ.
ನಾವು ಬೇರೆಯವ್ರ ಕೆಲಸ ಆದರೆ ಅಲ್ಲೇ ನಿಂತ್ಕೊಂಡು ನೋಡಬೇಕು, ಏನಾದರೂ ಎಡವಟ್ಟು ಮಾಡ್ಬಿಡ್ತಾರ ಏನು ಎಂತು ಅಂತ.
ಹಾ, ಆ ತರ ಏನೂ ಇಲ್ಲ.
ಬಟ್ ಇಂಟೀರಿಯರಲ್ಲಿ ಎಷ್ಟು ನಮ್ಮ
ಅವ್ರಿಗೆ ನಾವು ವಹಿಸ್ಬಿಟ್ಟಿದೀವಿ ಅಂದ್ರೆ ಅವ್ರು ನಮ್ಗೆ ನಮ್ಗೆ ಏನ್ ಕೊಟ್ಟಿದಾರೋ ತ್ರೀ ಡಿ ಪ್ಲಾನು ಆ ಥರ ಅವ್ರು ಮಾಡ್ಕೊಡೋದು ಅಷ್ಟೇನೆ. ನಾವೇನು ಅವ್ರನ್ನ ಫಾಲೋ ಅಪ್ ಮಾಡೋದೆಲ್ಲ ಅವಶ್ಯಕತೆ ಇಲ್ಲ.
ಹ್ಞೂ
ಸೊ ಇನ್ ಪೇಂಟ್ ಅವ್ರದ್ದು ಸ್ವಲ್ಪ ಪಟ್ಟಿ ಮಾಡ್ಕೊಳ್ಳೋದು ಅದು ಇದು ಮಾಡ್ತಾ ಇದಾರೆ ಅವರು.
ಇನ್ನು ಪೇಂಟ್ ಸ್ಟಾರ್ಟ್ ಮಾಡ್ತಾರೆ, ಮಂಡೆಯಿಂದ ಪೇಂಟ್ ಶುರು ಮಾಡ್ತಾರೆ. ಸ್ವಲ್ಪ ಇದು ಎಲ್ಲ ಡಸ್ಟ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಇದಾಗಬೇಕು, ಅದು ಶುರು ಆಗಬೇಕು, ಅದೂ ಆಗುತ್ತೆ, ಸ್ಟಾರ್ಟ್ ಮಾಡ್ತಾರೆ.
ಮತ್ತು ವುಡನ್ ರೈಲಿಂಗ್ಸ್ದು ಅದು ಹೇಳಿದ್ದೀವಿ. ಹ್ಞೂ
ಎಲ್ಲ ಒಂದ್ ಕಡೆ ನನ್ಗೆ ಸಮಾಧಾನ ಆಗ್ತಾ ಇದೆ ನವೀನ್, ನಾನು ಅನ್ಕೊಂಡಿದ್ದನ್ನ ಏನೋ ಫೈನಲಿ ನಾವು ಮಾಡ್ತಾ ಇದೀವಿ ಅಂತ. ಇನ್ವಿಟೇಷನ್ಸ್ ಕೂಡ ಆಲ್ರೆಡಿ ರೆಡಿ ಆಗ್ಬಿಟ್ಟಿದೆ. ನಾವು ಶುರು ಮಾಡೋದೇ ಇನ್ನೂ ಒಂದ್ ವಾರ ಬಿಟ್ಟು ನಾವು ಶುರು ಮಾಡೋದು.
ಹ್ಞೂ
ಯಾಕಂದ್ರೆ ನಾವು ಮನೆ ದೇವ್ರಿಗೆ ಫಸ್ಟ್ ಹೋಗ್ಬಿಟ್ಟು ಈಗ ಎಲ್ಲರೂ ಸೀರೆ ತಗೊಂಡಿದೀವಿ, ಆ ಏನು ರಿಲೇಟಿವ್ಸ್ಗೆ ನಮ್ಗೆ ಎಲ್ರಿಗೂ ಸೀರೆ ತಗೊಂಡಿದೀವಿ ಅಲ್ವಾ. ಸೊ ಮನೆ ದೇವ್ರಿಗೂ, ನಮ್ದು ಮಳಲಿ ಲಕ್ಷ್ಮೀ ದೇವಿ ದೇವ್ರು, ಸೊ ಆ ತಾಯಿಗೂ ಒಂದ್ ಮಡ್ಲಕ್ಕಿ ಕೊಟ್ಟು, ನಾನು ಹೋಗ್ತಿಲ್ಲ ದೇವಸ್ಥಾನಕ್ಕೆ, ನವೀನ್ ಮತ್ತೆ ನಮ್ಮ ಮಾವ ಹೋಗ್ತಾರೆ. ನಿಮ್ಮಮ್ಮ ಬಂದ್ರೆ ಅಮ್ಮನ ಕರ್ಕೊಂಡ್ ಹೋಗಿ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಸೀರೆ, ಆ ಮಡ್ಲಕ್ಕಿ, ಅರ್ಶಿನ, ಕುಂಕುಮ, ಹೂವು, ಬಳೆ, ಅಕ್ಕಿ, ಮಾಮೂಲಿ ಏನು ಇರುತ್ತೆ ಅದನ್ನೆಲ್ಲ ಕೊಟ್ಬಿಟ್ಟು ಆ ತಾಯಿಗೆ ಫಸ್ಟ್ ಕೊಟ್ಟು, ನೆಕ್ಸ್ಟ್ ಅಲ್ಲಿ ನಮ್ದು ಗಂಡು ದೇವ್ರು ಇದೆಯಲ್ಲ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು ನಾವು ಇನ್ವಿಟೇಷನ್ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹ್ಞೂ
ಸೊ ಅಷ್ಟರಲ್ಲಿ ನಾವು invitation ಕಾರ್ಡ್ಸ್ ಎಲ್ಲ ಹಾಕೋದೆಲ್ಲ ಇರುತ್ತಲ್ಲ, ಆ ಕೆಲ್ಸಗಳು ಅದು ಇದು ಮುಗಿಸ್ಕೊಂಡು ಅಂತ. ಇನ್ನೊಂದೇನಂತ ಅಂದ್ರೆ ನಾವು Name ಪ್ಲೇಟ್ಗೂ ಕೂಡ ಕೊಟ್ಟಿದ್ವಿ, ಆರ್ಡರ್ ಕೊಟ್ಟಿದ್ವಿ. ಆಕ್ಚುಲಿ ಅದು ಮೈಸೂರಲ್ಲಿ ಎಲ್ಲೂ ಮಾಡೋದಿಲ್ಲ ಆ ತರ, ಅದು ಬ್ಯಾಂಗ್ಳೂರಿಂದನೇ ಮಾಡೋ ಅಂಥದ್ದು. ಸೊ ಅದು ಬೆಂಗಳೂರಿಂದನೇ ರೆಡಿಯಾಗಿ ಬರ್ಬೇಕು, ಇಲ್ಲಿ ಮೈಸೂರಲ್ಲಿ ಎಲ್ಲೂ ಮಾಡೋದಿಲ್ಲ. ನಮ್ಗೆ ಒಂದ್ ಟೆನ್ ಡೇಸ್ ಆದ್ರೂ ಟೈಮ್ ಬೇಕಾಗುತ್ತೆ ಅಂತ ಹೇಳಿದ್ರು.
ಇಲ್ಲ, ಟ್ವೆಲ್ ಟು ಫಿಫ್ಟೀನ್ ಡೇಸ್ ಆಗುತ್ತೆ ಅಂತ ಹೇಳಿದರು.
ಹ್ಮ್ ಅಂತ ಹೇಳಿದ್ರು. ಬಟ್ ಮೇ ಬಿ ಅಲ್ಲಿ ಫ್ರೀ ಇದ್ರು, ಅವ್ರಿಗೆ ಯಾವ್ದೋ ಆರ್ಡರ್ಸ್ ಇರ್ಲಿಲ್ವೋ ಏನ್ ಕತೆನೋ ಗೊತ್ತಿಲ್ಲ.
ಹ್ಞೂ
ನಾವ್ ಇನ್ವಿಟೇಷನ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೊರಟಿದ್ವಿ, ಅಷ್ಟ್ರಲ್ಲಿ ಅವರು ಮೆಸೇಜ್ ಮಾಡಿದ್ರು ರೆಡಿ ಇದೆ ಬಂದ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ.
ಈಗ ಮೆಸೇಜ್ ಬಂತು. ಜಸ್ಟ್ ನಾವು ಕೊಟ್ಟು ಎಷ್ಟು ಒಂದು ಟೂ ತ್ರೀ ಡೇಸ್ ಆಗಿರ್ಬೇಕಷ್ಟೇ.
ಹ್ಮ್ ಸೊ ಅದನ್ನ ಎರಡೂನು ಕಲೆಕ್ಟ್ ಮಾಡ್ಕೊಬಿಡೋಣ ಅಂತ. ಇನ್ನು ನೇಮ್ ಬೋರ್ಡು ನಾನು <laughs> ಆದಷ್ಟು ಬೇಗ ನಿಮ್ಗೆ ನೇಮ್ ರಿವೀಲ್ ಮಾಡ್ತೀನಿ, ನಾಳೆ ನಾಳಿದ್ದಷ್ಟರಲ್ಲೇ ರಿವೀಲ್ ಮಾಡ್ತೀನಿ. ಯಾಕಂದ್ರೆ ಅದಾದ್ಮೇಲೆ ನಾವು ಮನೆಗೆ ಅದು ಫಿಕ್ಸ್ ಮಾಡಿಸ್ಬಿಡ್ಬೇಕು. ಈಗ ಕಾಲಾವಧಿ ಹಾಕ್ಸಿದೀವಲ್ವಾ, ಅಲ್ಲಿಗೆ ನೇಮ್ ಫಿಕ್ಸ್ ಮಾಡಿಸ್ಬಿಡ್ಬೇಕು. ಇದೇನ್ ನಾಮಕರಣ ಅಲ್ಲ, ನಾವು ಸರ್ಪ್ರೈಸ್ ಆಗಿಟ್ಟು ಗೃಹ ಪ್ರವೇಶದ ದಿನ ನೇಮ್ ರಿವೀಲ್ ಮಾಡೋಣ ಅನ್ನೋದಕ್ಕೆ. invitation ಕಾರ್ಡಲ್ಲೆಲ್ಲ ಈಗ ಆಲ್ರೆಡಿ ನಮ್ಮ ಮನೆ ಹೆಸರೆಲ್ಲ ಪ್ರಿಂಟ್ ಆಗಿದೆ. ಯೂಶಲಿ ಡ್ಯಾಶ್ ನಿವಾಸ ಡ್ಯಾಶ್ ನಿಲಯ ಅಂತ ಎಲ್ಲ invitation ಕಾರ್ಡ್ಸ್ ಎಲ್ಲ ಹಾಕ್ಸಿರ್ತಾರಲ್ವಾ, ಅದೇ ತರ ನಾವು ಕೂಡ ಹಾಕ್ಸಿದೀವಿ. ಸೊ ನಮಗೇನು ಅದನ್ನ ಸರ್ಪ್ರೈಸ್ ಆಗೆಲ್ಲ ಇಟ್ಟು ಅವತ್ತಿನ ದಿನ ಎಲ್ಲ ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಸೊ ನಾವು ಆಲ್ರೆಡಿ invitation ಕಾರ್ಡಲ್ಲಿ ಪ್ರಿಂಟ್ ಆಗಿದೆ. ನಿಮ್ಗಳ ಜೊತೆ ಇನ್ನೇನು invitation ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋಷ್ಟರಲ್ಲಿ ನಿಮ್ಗಳ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೊಬಿಡ್ತೀನಿ. ಖುಷಿ ಆಗ್ತಾ ಇದೆ ಒಂಥರ, ಎಲ್ಲ ಕೆಲಸಗಳಾಗ್ತಾ ಇದೆಯಲ್ಲಪ್ಪ ಅಂತ. ಆ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ.
ಖುಷಿ ಏನಕ್ಕಾಗುತ್ತೆ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀವಿ, ಆ ಸ್ಟ್ರಗಲ್ಲು.
ನಾನು ಹೇಳಿದ್ದೀನಿ ನವೀನ್, ಈ ಒಂದು ಪರ್ಟಿಕ್ಯುಲರ್ ಈ ಮನೆ ಕಟ್ಟೋ ಪ್ರೋಸೆಸ್ ಅಲ್ಲಿ ನಾವ್ ಏನೇನೆಲ್ಲ ಸಫರ್ ಮಾಡಿದ್ವಿ, ಏನೇನೆಲ್ಲ ಸಿಚುಯೇಷನ್ ಫೇಸ್ ಮಾಡಿದ್ವಿ ಅನ್ನೋದನ್ನ ಒಂದ್ ಲಾಗ್ ಅಲ್ಲಿ ನಾನು ನವೀನ್ ಕುತ್ಕೊಂಡು ಮಾತಾಡ್ತೀವಿ. ಮನೆ ಎಲ್ಲ ಆದ್ಮೇಲೆ ಆ ಮನೇಲಿ ಕುತ್ಕೊಂಡು ಈ ಮನೆ ಒಂದೊಂದು ಗೋಡೆಗೂನು ಎಷ್ಟು ಶ್ರಮ ಇದೆ ಅಲ್ಲಿ ಅಂತ ಅನ್ಬಿಟ್ಟು ನಾವು, ಯಾಕಂದ್ರೆ
ನಾನು ಯಾವುದೇ ರೀತಿ ವಾಚ್ಮ್ಯಾನ್ ಇಟ್ಟಿರಲಿಲ್ಲ. ಪ್ರತಿ ಸಲ ನಾನೇ ಕ್ಯೂರಿಂಗ್ ಮಾಡಿರೋದು ಮನೆಗೆ, ಡೇ ಮಧ್ಯಾಹ್ನ ಆಫೀಸಿಂದ ಬಂದು ಪ್ರತಿಯೊಂದು.
ಅದೆಲ್ಲ ಒಂದ್ ವ್ಲಾಗ್ ಅಲ್ಲಿ ಹೇಳೋಣ ಆಯ್ತಾ. ಕಂಪ್ಲೀಟ್ ಮನೆ ಬಗ್ಗೆ
ಯಾಕಂದ್ರೆ ಎಲ್ಲರಿಗೂ ಮನೆ ಕಟ್ಬೇಕನ್ನೋದು ಎಷ್ಟು ಕನ್ಸಲ್ವಾ? ನಿಮ್ಮೆಲ್ಲರೂ ಆಸೆನೂ ಕೂಡ ಈಡೇರ್ಲಿ ಬೇಗ. ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ ನಮ್ದು ಪ್ಲಾನ್ ಇದೆ ಅಂತ ಎಲ್ಲ. ಆದಷ್ಟು ಬೇಗ ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ.
ಇಲ್ಲ, ಅನ್ಕೊಂಡಿದ್ದು ಆಗ್ಬೇಕು ಅಂದ್ರೆ ಫಸ್ಟ್ ಅನ್ಕೊಬೇಕು,
ಅನ್ಕೋಬೇಕು, ಫಸ್ಟ್ ಫಸ್ಟ್ ಅನ್ಕೋಬೇಕು. ಈ ವರ್ಷ ನಾನು ಇದನ್ ಮಾಡೇ ಮಾಡ್ತೀನಿ ಅಂತ ಅನ್ಕೊಳ್ಳಿ, ನೀವು ಮಾಡೇ ಮಾಡ್ತೀರಾ. ಫಸ್ಟ್ ನಾವ್ ಅನ್ಕೊಳ್ಳೋದನ್ನ ಕಲಿಬೇಕು.
ಆ ಗುರಿಯಿಂದ ಓಡಬೇಕು ನಾವು.
ಹ್ಮ್
ಓಡಿದ್ರೆ ಅದನ್ನ ರೀಚ್ ಆಗಕ್ಕೆ ಸಾಧ್ಯ.
ಸೊ ಶೆಕೆ ಶುರು ಆಗೋಯ್ತು. ನಾನು ಸೌಂಡ್ ಆಗುತ್ತೆ ಅನ್ಬಿಟ್ಟು ವಿಂಡೋಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಕೂತಿದ್ದೀನಿ. ಎ ಸಿ ಹಾಕೊಂಡ್ರೆ ಆಗಲ್ಲ, ನೆಗಡಿ ಆಗೋದು, ಕೆಮ್ಮಾಗೋದು ಆಗುತ್ತೆ.
ಅದಾದ್ರೂ ಪರವಾಗಿಲ್ಲ, ವಾಮಿಟ್ ಆಗೋದು ಸ್ಟಾರ್ಟ್ ಆಗ್ಬಿಡುತ್ತೆ.
ಅಂದ್ರೆ ಈಗ ನಂಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತಿಲ್ಲ. ನಂಗೆ ಕನ್ಸೀವ್ ಆದ್ಮೇಲೆ ಸ್ವಲ್ಪ ಎ ಸಿ ಹಾಕೊಳ್ಳೋದಕ್ಕೆ ಹಿಂಸೆ ಅಂತ ಅನ್ಸುತ್ತೆ.
ಈಗ ನಾವು ಕಾರ್ ಪಾರ್ಕ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಈ ರೋಡಲ್ಲಂತೂ ಯಾವಾಗಲೂ ಪಾರ್ಕಿಂಗ್ ಸಿಗೋದೇ ಕಷ್ಟ. ಅದಕ್ಕೆ ನಾವು ಪೇ ಟು ಪಾರ್ಕ್ ಇದೆಯಲ್ಲ, ಅಲ್ಲಿ ಪೇ ಮಾಡಿಬಿಟ್ಟು ಹೋದರೆ ಆರಾಮ್ಸೆ ನಾವು ನಮ್ಮದೇನು ಶಾಪಿಂಗ್ ಎಲ್ಲ ಇದೆ ಅದನ್ನು ಮುಗಿಸ್ಕೊಂಡು ಬರ್ಬೋದು ಅಂತ ಅಂದ್ಬಿಟ್ಟು Naveen ಪಾರ್ಕ್ ಮಾಡ್ಲಿಕ್ಕೆ ಹೋದರು. ಈಗ ನಾವು ಇನ್ವಿಟೇಷನ್ಸ್ ಕಾರ್ಡ್ ಇಸ್ಕೊಳ್ಳೋದಕ್ಕಿಂತ ಮುಂಚೆ Name ಪ್ಲೇಟ್ ರೆಡಿ ಇದೆ ಅಂತ ಅಂದ್ರಲ್ಲ, ಸೊ ಇದೆ ಉತ್ಸವ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಏನಂತ ಅಂದರೆ ಇಲ್ಲಿ ಒಳಗಡೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿ ಫೋಟೋ ತೊಗೊಳೋದಕ್ಕೆ ಆಗಲಿ ಅಲೋ ಇಲ್ಲ. ಅದರಿಂದ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಮೇ ಬಿ Name ಪ್ಲೇಟ್ ಅದೆಲ್ಲ ಎಲ್ಲಿ ಮಾಡಿಸಿದ್ರಿ, ಮೈಸೂರವರಾಗಿದ್ದು ಏನಾದರೂ ಮಾಡಿಸ್ಬೇಕು ಅಂತ ಅಂದರೆ, ಸೊ ಇಲ್ಲಿ ಉತ್ಸವ್ ಅಂತ ಇದೆ. ಈ ರೋಡ್ ಬಂದು ಲೈಕ್ ಏನು ಹೇಳ್ತಾರೆ, ನನಗೆ ಯಾವಾಗಲೂ ಶ್ರೀರಾಮ್ಪುರ ಮತ್ತು ಶಿವರಾಂಪೇಟೆ ಯಾವಾಗಲೂ ಕನ್ಫ್ಯೂಷನ್ನು. ಇದು ಶಿವರಾಂಪೇಟೆ ರೋಡ್ ಅಂತ ಅನಿಸುತ್ತೆ. ಇಲ್ಲಿ ಉತ್ಸವ್ ಅಂತ ಇದೆ, ಆ ಅಂಗಡಿಯಲ್ಲಿ ನಾವು ನೇಮ್ ಪ್ಲೇಟ್ನ ಮಾಡಿಸಿದ್ದು. ತುಂಬಾ ಕಲೆಕ್ಷನ್ಸ್ ಇದೆ, ವೆರೈಟೀಸ್ ಇದೆ. ಸೊ ಈಗೆಲ್ಲ ಟ್ರೆಂಡ್ ಇರೋ ಅಂಥದ್ದನ್ನು ನಾವು ಮಾಡಿಸಿದ್ದೀವಿ. ಸೊ ಅವ್ರ ಹತ್ರ ಹೋದ್ವಿ, ಅಲ್ಲೆಲ್ಲ ಮಾತಾಡಿಕೊಂಡು ಅದು ನೆಕ್ಸ್ಟ್ ಫಿಕ್ಸ್ ಮಾಡಲಿಕ್ಕೆ ನಾವು ಕಾರ್ಪೆಂಟರ್ನ ಕೇಳಿದ್ವಿ. ನಮ್ಮ ಕಾರ್ಪೆಂಟರ್ಗೆ ಅದು ಫಿಕ್ಸ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ನಾವು ಅಲ್ಲಿ ಅವರಿಗೇನೆ ಹೇಳಿ ಅವ್ರ ಜೊತೆ, ನಾನು ಹೇಳಿದ್ನಲ್ಲ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸೊ ಆ ಕಾನ್ವರ್ಸೇಷನ್ ಮಾಡ್ಕೊಳ್ಳೋದೇ ಆಗಲಿ ಅದೆಲ್ಲ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಅವರು ಓಕೆ ನಾವೇ ಕಳ್ಸ್ಕೊಡ್ತೀವಿ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಅಂದರು. ಸೊ ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ನೇಮ್ ಪ್ಲೇಟಿಂದ ಫಿಕ್ಸೇಷನಿಂದನೇ ಹತ್ತು ಸಾವಿರ ಆಯಿತು. ಸೊ ಅದನ್ನು ನಾಳೆ ಫಿಕ್ಸ್ ಮಾಡ್ಲಿಕ್ಕೆ ಬರ್ತಾರೆ. ಅದೆಲ್ಲ ಫೈನಲ್ ಮಾಡಿಕೊಂಡು ನೆಕ್ಸ್ಟ್ ಇನ್ವಿಟೇಷನ್ಗೆ ಪ್ರಿಂಟ್ ಕೊಟ್ಟಿದ್ವಲ್ಲ, ಪ್ರಿಂಟ್ ಕೊಟ್ಟಿದ್ವಲ್ಲ invitation ಕಾರ್ಡ್ಸ್ನ, ಅವ್ರ ಹತ್ರ ಬಂದ್ವಿ. ಅಲ್ಲೆಲ್ಲ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಂಡು ತುಂಬ ಚೆನ್ನಾಗಿ ಪ್ರಿಂಟ್ ಮಾಡಿದರು. ನನಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಕಾರ್ಡ್ಸ್ನ ತೊಗೊಂಡೀಗ ಕಾರಲ್ಲಿ ಇಟ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಖುಷಿ ಆಗ್ತಾಯಿತ್ತು ನನಗೆ invitation ಕಾರ್ಡ್ ನೋಡಿದಾಗ. ಫೈನಲಿ ನಮ್ಮ ಮನೆ ಗೃಹ ಪ್ರವೇಶದ ಇನ್ವಿಟೇಷನ್ಸ್ ರೆಡಿ ಆಯಿತು, ಮನೆಗೆ ಬರ್ತಾ ಇದೆ ಅಂತ.
ಫುಲ್ ಮಳೆ ಶುರು ಆಯ್ತು ಫ್ರೆಂಡ್ಸ್. ಬಿಸಿಲು ಮಳೆ ಅಂತ ಅಂದ್ರು ಈಗ ಫುಲ್ ಜೋರು ಮಳೆ. ಈ ಜೋರು ಮಳೆಯಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ.
ಏನ್ ಕೊಡಿಸ್ತೀಯಾ?
ಏನ್ ಬೇಕು? ಕೆಂಡೆ ಕೆಂಡೆ ಕೆಂಡೆ.
Chat street. Sorry friends, ಕೆಲವರು ರಮ್ಯಾ ತಿನ್ಬೇಡಿ ತಿನ್ಬೇಡಿ ಅಂತ ಕಮೆಂಟ್ ಮಾಡ್ತಿರ್ತೀರಾ, ನನ್ನ ಮೇಲೆ ಕೇರ್ ಮಾಡಿ. ಆದ್ರೆ ನಂಗೆ ತುಂಬಾ ತಿನ್ಬೇಕಂತ ಅನ್ಸ್ತಾ ಇರುತ್ತೆ, ಅದಕ್ಕೋಸ್ಕರ ತಿಂತಾ ಇದ್ದೀನಿ.
ಇನ್ನೊಂದೇನಪ್ಪ ಅಂದ್ರೆ ಈ ಥರ ವಿಚಾರದಲ್ಲಿ ಗಂಡಾಗ್ ನಾನೇ ಸರಿ ಇಲ್ಲ, ಎಂಕರೇಜ್ ಮಾಡ್ಬಿಡ್ತೀನಿ ಸ್ವಲ್ಪ. ನಾನು ಸ್ಟ್ರಿಕ್ಟ್ ಆಗಿರಲ್ಲ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರೆ ಅವಾಯ್ಡ್ ಆಗುತ್ತೆ.
ಏನೋ ಆಯ್ತು.
ಈಗ ನಾವು ಎ ಸಿ ಹಾಕೊಳ್ಳಿಲ್ಲ ಅಂದ್ರೆ
ಎಷ್ಟು ಜೋರು ಮಳೆ, ಸಡನ್ ಆಗಿ ಇಷ್ಟು ಜೋರು ಮಳೆ ಬಂದ್ಬಿಡ್ತಲ್ಲ.
ಸದ್ಯ ನಿನ್ನೆನೆ ವಡ್ಡಿ ಮಾಡಿಸ್ಬಿಟ್ಟೆ ಮೇಲ್ಗಡೆ, ಇಲ್ಲ ಅಂದಿದ್ರೆ ಕತೆ ಗೋವಿಂದ.
ನಿನ್ನೆ ಏನಾದ್ರು ಈ ತರ ಮಳೆ ಬಂದಿದ್ರೆ
ಈ ತರ ಬಂದಿದ್ರೆ ಬಾಯಿ ಬಡ್ಕೋಬೇಕಿರೋದ್ ನಾನು.
ಸಿಮೆಂಟು ಜೆಲ್ಲಿ
ಮಾಡಿರೋ ಕೆಲ್ಸಗಳು ನೋಡಿ ಎಷ್ಟು ಮತ್ತೆ ಎಷ್ಟಾದ್ರೂ ಇಟ್ಕೊಳ್ಳಿ ಪಾಪ ಕ್ಯೂರಿಂಗ್ ಆದಂಗೆ ಆಗುತ್ತೆ.
ಕ್ಯೂರಿಂಗ್ ಆದಂಗ ಆಗುತ್ತೆ ಈಗ.
ಆದ್ರೆ ಮೇಲ್ಗಡೆ ಓಪನ್ ಕೊಟ್ಟಿದೀವಲ್ಲ, ಅಲ್ಲಿ ಟಾರ್ಪಲ್ ಕವರ್ ಮಾಡೋರು ಏನೋ ಗೊತ್ತಿಲ್ಲ, ಇನ್ನೂ ಗ್ಲಾಸ್ ಹಾಕ್ಸಿಲ್ಲ.
ಹೇಳು ಫೋನ್ ಮಾಡಿ ಅವ್ರಿಗೆ. ಅಲ್ಲಿ ಇಷ್ಟು ಜೋರಾಗಿ ಬರ್ತಿರಲ್ಲ,
ಹೇಳಕ್ಕಾಗಲ್ಲ, ಇದು ಸೈಕ್ ಸೈಕ್ ಮಳೆ ಇದು.
ರೋಡೇ ಕಾಣ್ತಿಲ್ಲ. ಎದುರಿಸ್ಬಿಟ್ಟೆ ನವೀನ್ಗೆ,
ನಾನು ಯಾವ್ದೋ ಗಾಡಿ ಕುತ್ತಿಸ್ಬಿಟ್ಟೇನೋ ಅಂತೀನಿ, ನೋಡಕ್ಕಾಗ್ತಲ್ಲ.
ರೋಡೇ ಕಾಣ್ತಿಲ್ಲ.
ಅಲ್ಲಿ ನಾರ್ಮಲ್ ಆಗಿ ಬರ್ತಾರೆ, ನೋಡಕ್ಕಾಗ್ತಲ್ಲ ಅಂತ ಹಿಂಗೆ.
ಆಯ್ತು, ನೀನು ಡ್ಯಾನ್ಸ್ ಮಾಡ್ಬೇಡ ಈಗ.
ಅಲ್ಲ ಹಿಂಗೆ ನೋಡಕ್ಕಾಗ್ತಲ್ಲ ಅಂತ ಹಿಂಗೆ ಒಂದೇ ಸಲ.
ನನ್ಗೆ ಫುಲ್ ಬ್ಲರ್ ಆಗ್ಬಿಡ್ತಲ್ಲ, ಭಯ ಆಗೋಯ್ತು.
ಅಂದ್ರೆ ಅದು ವೈಪರ್ ಸಿಂಗಲ್ ಅಲ್ಲಿ ಇಟ್ಟಿದೆ, ಫಾಸ್ಟ್ ಆಗಿ ಇಟ್ಟಿರ್ಲಿಲ್ಲ, ಸ್ಲೋ ಅಲ್ಲಿ ಇತ್ತು.
ಎಲ್ಲಾದ್ರೂ ಸೈಡ್ಗಾದ್ರೂ ಹಾಕು ನವೀನ್,
ಏನಕ್ಕೆ ರೋಡ್ ಕಾಣ್ತೈತಲ್ಲ ನಂಗೆ.
ನನ್ಗೆ ಭಯ ಆಯ್ತೈತೆ.
ಆ ಅಲ್ಲಿ ಎದುರುಗಡೆ ಹೋಯ್ತಾರೆ ಆಟೋ ನಂಬರ್ ಎಲ್ಲ K fifty five eight one seven two.
I can't see. K fifty five eighty one seventy two ಕಾಣಿಸ್ತು.
Yes, ಈಗ ಏನ್ ಕತೆ?
ಇವ್ರಿಗೆ ನನ್ ಚಾಟ್ಸ್ ತಿನ್ನೋದ್ ಇಷ್ಟ ಇರ್ಲಿಲ್ಲ. ಈ ಮಳೆನೂ ಹಂಗೆ ಬರ್ತೈತೆ, ಕೆಳಗಡೆ ಕಾಲ್ ಇಡಕ್ ಆಗಲ್ಲ ಅಷ್ಟ್ರ ಮಟ್ಟಿಗೆ ಮಳೆ. ಅಲ್ಲೇನಾದ್ರು ಸತೀಶ್ ಹಾಕಿದ್ರೆ ಕೊಡ್ಸ್ಬೇಕು, ನಮ್ ಪೊಲೀಸ್ ಲೇಔಟ್ ಅಲ್ಲಿ ಏನಾದ್ರು ಹಾಕಿದ್ರೆ ಕೊಡಿಸ್ತೀನಿ ಅಂತ.
ಖಂಡಿತ.
ಫೈನಲಿ ನಮ್ಮ ಹೊಸ ಮನೆ ಹತ್ರ ಬಂದ್ವಿ. ಆ್ಯಕ್ಚುಲಿ ಏನಂತಂದರೆ ಸೈಡಲ್ಲಿ ಈಗ ತಾನೇ ಈವ್ನಿಂಗ್ ಮಧ್ಯಾಹ್ನ ಏನೋ ಪ್ಲಾಸ್ಟಿಂಗ್ ಮಾಡಿದ್ರಂತೆ. ನವೀನ್ಗದು ಟೆನ್ಷನ್ ಶುರು ಆಗಿತ್ತು, ಅದು ಇವತ್ತು ಮಾಡಿರೋಂಥ ಕೆಲಸ ಏನಾಗ್ತಿದೆಯೋ ಏನೋ ಅಂತ ಅಂದ್ಬಿಟ್ಟು. ಸೊ ಇನ್ನೇನು ಮಾಡೋದಕ್ಕಾಗುತ್ತೆ, ಇನ್ನೇನೋ ಮಳೆ ನಿಲ್ಲುತ್ತೆ ಅಂತ ಅಂದ್ಕೊಂಡು ಸೊ ನನ್ನನ್ನು ಮನೆಗೆ ಡ್ರಾಪ್ ಮಾಡಿ ಅಂತ ಹೇಳಿದೆ. ಸೊ ನಾವು ಮನೆಗೆ ಹೋದ್ವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಆ್ಯಂಡ್ ವ್ಲಾಗ್ಸ್ನ ನೋಡ್ತಾ ಇರಿ. Thank you.